ಹಾಯ್ ಮಾತೆರೆಗ್ಲಾ ಗುಡ್ ಮಾರ್ನಿಂಗ್. ಇನಿ ಯಾನ್ ಕಾಂಡೆನೆ ವಿಡಿಯೋ ಶುರು ಮಲ್ತೊಂದುಲ್ಲೆ. ದಾಯೆಗ್ ಪಂಡ ಇನಿ ಯಾನ್ ಒಂಜಿ ತುಳುನಾಡುದ ಫೇಮಸ್ ದುಂಬುಡ್ದಿಂಚಿ ಮಲ್ತೊಂದು ಬರೊಂದಿತ್ತಿನ ರೆಸಿಪಿ ಇತ್ತೆ ಮಸ್ತ್ ಕಮ್ಮಿ ಆತುಂಡು. ಮಸ್ತ್ ಪಂಡ ಮಸ್ತ್ ಕಮ್ಮಿ ಆತುಂಡು. ಇತ್ತೆ ಮಲ್ಪರೆ ಗೊತ್ತುಂಡ ಇಜ್ಜಂದ್ಲ ಎಂಕ್ ಗೊತ್ತಿಜ್ಜಿ. ಅಂಡ ಯಾನ್ಲ ಉಂದು ಫಸ್ಟ್ ಟೈಮ್ ಮಲ್ತಿನಿ ಎನ್ನ ಅಮ್ಮಡ ಕೇಂದ್ ಎಂಚ ಮಲ್ಪುನು ಪಂದ್ ಕೇಂದ್ ಇನಿ ಯಾನ್ ಫಸ್ಟ್ ಟೈಮ್ ಮಲ್ತಿನಿ. ಆ ಉಂದು ಯಾನ್ ಇನಿ ಮಲ್ದಿನ ರೆಸಿಪಿ ರಿಕ್ವೆಸ್ಟ್ ರೆಸಿಪಿ. ಸುಭಾಷ್ ಅಣ್ಣೆ ಪಂದ್ ಆರ್ ರಿಕ್ವೆಸ್ಟ್ ಮಲ್ದಿತ್ತೆರ್ ಮಣ್ಣಿದ ರೆಸಿಪಿ ಮಲ್ತ್ ತೋಜಲ ಪಂದ್. ಅಂಚ ಯಾನ್ ಇನಿ ಮಣ್ಣಿದ ರೆಸಿಪಿ ಮಲ್ತ್ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ದುಂಬು ಎನ್ನ ಅಜ್ಜಿ ಮಲ್ತೊಂದಿತ್ತಿನ ಎಂಕ್ ನೆನಪಾವೊಂದುಂಡು. ಐಡ್ದ್ ಬೊಕ್ಕ ಕೆಲ ವರ್ಷಡ್ದಿಂಚ ಯಾನ್ ಬೊಂಬಾಯಿಡ್ ಇಪ್ಪನಗ ಎಂಕುಲು manni ಮಲ್ ಎಂಕ್ ಮಲ್ಪರೆಲ ಗೊತ್ತಿಜ್ಜಿ ಕರೆಕ್ಟ್ ಆದ್. ಚೂರು ಅಂಚಿಂಚಾಂಡ manni ಕರೆಕ್ಟ್ ಆದ್ ಬರ್ಪುಜಿ. ಅಂಚ ಯಾನ್ ಟ್ರೈ ಮಲ್ದಿನ್ಲೆಜ್ಜಿ. ಎನ್ನ ಫ್ರೆಂಡ್ ಮಲ್ತ್ ಕೊರೊಂದಿತ್ತೆರ್ ಅನಿತಕ್ಕ ಏಪಲ ಆರ್ ಮಸ್ತ್ ಫೇಮಸ್ ಇತ್ತೆರ್ manni ಮಲ್ಪುನೆಟ್. ಎಂಕುಲು ಏಪಲ ಪನೊಂದಿತ್ತ ಈರ್ ಮಣ್ಣಿಡ್ ಬಾರಿ ಫೇಮಸ್ ಉಲ್ಲರ್, ಮಸ್ತ್ ಶೋಕ್ ಮಲ್ತ್ ಕೊರೊಂದಿತ್ತೆರ್, ತಿನೊಂದಿತ್ತೆ. ಆಂಡ ಎಂಕೊಂತೆ ಸ್ವೀಟ್ ತೂರ ಅಂಚ ಆತೊಂಜಿ ಇಷ್ಟ ಅತ್ತ್ manni. ಆಂಡ ಇನಿ ರಿಕ್ವೆಸ್ಟ್ ಮಿತ್ತ್ ಯಾನ್ manni ಮಲ್ತೊಂದುಲ್ಲೆ ಎನ್ನ ಅಮ್ಮಡ ಕೇಂದ್ ಎಂಚ ಪಂದ್ ಕರೆಕ್ಟ್ ದುಂಬು ಎನ್ನ ಅಜ್ಜಿ ಎಂಚ ಮಲ್ತೊಂದಿತ್ತೆರ್. ಎಂಕ್ ಅಮ್ಮ ಮಲ್ಪುನು ಇತ್ತೆ ಅದಾಗ ಎಂಕುಲು ಇತ್ತುಜಾರ್ ನೋಡು ಜಾಸ್ತಿ ಅದು ಬೊಂಬಾಯಿಡ್ ಇತ್ತಿನ ಹೆಸರು. ಎನ್ನ ಅಜ್ಜಿ ಮಲ್ತೊಂದಿತ್ತಿನ ಎಂಕ್ ಕರೆಕ್ಟ್ ನೆನಪುಂಡು. ಮಸ್ತ್ ದುಂಬು ಮಲ್ಲ ಮಲ್ಲ ತೊಂದುರುಡು ಮಲ್ತೊಂದಿತ್ತೆರ್ manni ಕುಂದಾರೆ ಪೂರ ಇತ್ತುಂಡು. ಅಂಚ ಅಂಚಿನ ಒಂಜಿ ರೆಸಿಪಿ ಇನಿ ದುಂಬುದ ಪಿರಾಕ್ದ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪರಲ್ಲ. ವಿಡಿಯೋ ಕಂಟಿನ್ಯೂ ತೂಲೆ.
ಒಂಜಿ ಲೋಟೆ ಲೋಟೆ ಏತ್ ಮಲ್ಲದುಲೆ ಇತೇ ಮಲ್ಲ ಲೋಟೆ ನೆಟ್ಟ್ ಒಂಜಿ ಲೋಟೆದಾತ್ ಸೋನಾ ಮಸೂರಿ ಅರಿಗೆ ತೊಂದೆ. ಉಂದೆನ್ ಒಂಜಿ ತೋಪು ಪಾಡ್ದು ಸುರುಟು ಅರ್ಕಂಜಿ ಪೂರ ದೆತ್ತುದು ಉಂದೆನ್ ಅರಿ ಬೊದುಲ್ರೆ ದೀಪೆ. ಅರಿ ನನೆ ಓಡತೆ ಲಾಯ್ಕಡ್ ನನೆದು ಸಣ್ಣ ಕಡೆ ಓಡು. ಅದಕ್ಕೋಸ್ಕರ ಫಸ್ಟ್ ಅರಿಕ್ ನೀರು ಮೈತುದು ಅರ್ಕಂಜಿ ಪೂರ ಗೆತ್ತುದು ಅರಿನ್ ಬೊದುಲ್ರೆ ಬುಡ್ಪೆ. ನೀರು ಮೈತುದು ದೀಯೆ ಅರಿ ನನೆ ಓಡು ಲಾಯ್ಕಡ್. ಅರಿ ಬೊದುಲ್ದಾಯಿ ಬೊಕ್ಕ ಲಾಯ್ಕ್ ಸಣ್ಣ ಕಡೆ ಎಡ್ಡೆ ಆಪುಂಡು.
ಯಾನ್ ಒಂಜಿ ರಡ್ಡ್ ಗಂಟೆ ನೀರು ಮೈತ್ ದೀದಿತ್ತೆ ಅರಿನ್. ಅರಿ ಲಾಯ್ಕಡ್ ಬೊದುಲ್ದುಂಡು. ಮಸ್ತ್ ನನೇದ್ ಪೋದಿತ್ತುಂಡು ಅರಿ ಲಾಯ್ಕ್ ಆಪುಂಡು. ಮಿಕ್ಸಿ ಜಾರ್ ಪಾಡ್ಗೆ ತೊಂಡೆ. ಇತ್ತೆ ಉಂದೆನ್ ಗ್ರೈಂಡ್ ಮಲ್ಪುಗ ಫಸ್ಟ್.
ನೀರು ಪಾಡ್ದೆ ಯಾನ್ ಗ್ರೈಂಡ್ ಮಲ್ತಿನಿ. ನೀರು ದೋಸೆ ಹಿಡ್ದಲ ಒಂಚೂರು ಸಣ್ಣನೆ ಕಡೆದೆ, ಅಂಚ ಕಡೆದು ರೆಡಿ ಮಲ್ತೆ. ಇತ್ತೆ ಅನ್ನಕ್ಕೆ ಬೆಲ್ಲ ಏತ್ ಪಾಡುವೆ ತೂಲೆ. ಅಲ್ಲೇ ತೀಪೆಗೆ ಏತ್ ಬೋಡು ಬೆಲ್ಲ ಅಂಚ ಪಾಡ್ಲೆ ಅಂದಾಜಿ. ನಿಕಲ್ನ ತೀಪೆ ತೂವೊಂದು ದಾಯೆ ಪಂಡ ಯಾನ್ ಪನ್ಯ ಬೆಲ್ಲದ ಅಳತೆ ನಿಕಲ್ ತೀಪೆ ಜಾಸ್ತಿ ಬೋಡಂಡ ಕಮ್ಮಿ ಬೋಡಂಡ ಅವು ತೂದು ಪಾಡೊಂಡಾಡ ನಿಕಲೆಗ್ ಅಂದಾಜು ಆಪುಂಡು. ಅವೇ ಮಿಕ್ಸಿ ಜಾರ್ ಪಾಡ್ದು ಇತ್ತೆ ಗ್ರೈಂಡ್ ಮಲ್ಪೆ ಉಂದೆನ್ನ. ತೂಲೆ ಬೆಲ್ಲ ಪಾಡ್ದೆ ಬೊಕ ಗ್ರೈಂಡ್ ಆತುಂಡು, ರೆಡಿ ಆಂಡ್ ಉಂದು. ಉಂದು ಪೂರ ರೆಡಿ ಆವೊಡು ದುಂಬು ಗ್ಯಾಸ್ ಆನ್ ಮಲ್ಪೊಡು ದುಂಬು ಬಟ್ಟಲ್ಗ್ ಬಾರೆದಿರೆ ಪಾಡ್ದು ದೀತೆನ್. ಇರೆಕ್ ದಾಲ ಎಣ್ಣೆ ಪೂಜಿದಿಜಿ, ಖಾಲಿ ಇರೆನ್ ದೆಕ್ಕುದು ಬಟ್ಟಲು ಪಾಡ್ ಸೆಟ್ ಮಲ್ತ್ ದೀತೆ. ದಾಯೆಗ್ ಪಂಡ ಕುಂದಾಯಿ ಬೊಕ್ಕ ಬೊಕ್ಕ ಮಸ್ತ್ ಟೈಮ್ ವೇಸ್ಟ್ ಮಲ್ಪರೆ ಇಜ್ಜಿ. ಒಂಜಿ ಬಾಣಲೆ ದೀತೆ ತೂಲೆ, ಅವು ಬಾಣಲೆ ಮಸ್ತ್ ದಪ್ಪ ಇತ್ತಿನ ಬಾಣಲೆ, ಅಡಿ ಐತ ಮಸ್ತ್ ದಪ್ಪ ಇತ್ತಿನೇನು ದೀತೆ. ಇತ್ತೆ ಬಂದೊನ ಐಕ್ ಪಾಡೊಂಡೆ. ಬೊಕ್ಕ ತಾರಾಯಿದ ಪೇರ್ ಗೆತ್ತಿತೆ, ಒಂಜಿ ತಾರಾಯಿದ ಪೇರ್ ಗೆತ್ತಿತೆ, ದಪ್ಪ ಪೇರು ಅವೆನ್ನ ನೆಕ್ ಪಾಡೊಂದುಲ್ಲೇನು. ಪಾಡ್ದು ಇತ್ತೆ ನೀರು ಪಾಡೊಡು. ನೀರು ಪಾಡ್ದು ಏತ್ ಹದ ಪನ್ಪೆ ಅಂದೆ ರಡ್ಡ್ ತೋಪಾಂಡು, ಒಂಜಿ ತೋಪು ತಾರಾಯಿದ ಪೇರು, ಒಂಜಿ ತೋಪು ಅವೇ ತೋಪುಗು ನೀರು ಪಾಡ್ದು ಯಾನ್ ನೆಕ್ ಮೈತಿನಿ. ಒಂಜಿ ಗ್ಲಾಸ್ ಅರಿಕ್ ಒಂಜಿ ಆಜಿ ಗ್ಲಾಸ್ ಏಳು ಗ್ಲಾಸ್ ದಾತ್ ನೀರು ಪಾಡೊಡಾಪುಂಡು. ತೂಲೆ ಎಂಚ ಉಂಡು ಪಂದ್ ಮಸ್ತ್ ತೆಳು ಉಂಡು. ನೀರು ದೋಸೆ ಮೈಪುನೆಡ್ಲ ಒಂಚೂರು ತೆಳುವೆ ಉಂಡು. ದಾಯೆ ಪಂಡ ನಮ ತೆಳು ಮಲ್ತ್ ದೀಯಂಡ ನಿಧಾನೊಡು ಕುಂದೊಂದು ಬನ್ನಗ ಸರಿ ಸೆಟ್ ಆಪುಂಡು. ಬಂದ ಗಟ್ಟಿ ಇತ್ತುಂದಾಂಡ ಮುದ್ದೆ ಆಪುಂಡು. ಚೂರು ಉಪ್ಪು ಪಾಡುವೆನ್ ರುಚಿಗೆ ಏತ್ ಬೋಡು ಅಂಚ. ಇತ್ತೆ ಕೈ ಬುಡಂದೆ ತಿರ್ಗವೊಂದು ಇಪ್ಪೊಡು ನನ. ಯಾನ್ ಒಂಜಿ ಮೂಜಿ ನಿಮಿಷದಾತ್ ಫಾಸ್ಟ್ ಗ್ಯಾಸ್ ದೀಪೆ ಫಸ್ಟ್ ದಾಯೆಗ್ ಪಂಡ ಚೂರು ಬೆಚ್ಚ ಪುಟ್ಟೊಡತೆ ಉಂದು ಬಂದ ಸುಮಾರು ಪೊರ್ತು ತಾಗುಂಡು ಬಂದ ಬೆಚ್ಚ ಅವರಿಗೆ ಮಸ್ತ್ ಸ್ಲೋ ದೀಯಡ. ಅಂಚ ಒಂಜಿ ಮೂಜಿ ನಿಮಿಷದಾತ್ ಮಸ್ತ್ ಫಾಸ್ಟ್ ಲತ್ ಮೀಡಿಯಮ್ಡ್ ಗ್ಯಾಸ್ ದೀದ್ ಉಂದೆನ್ ಇಂಚ ಮಿಕ್ಸ್ ಮಲ್ತೊಂದು ಇಪ್ಪುವೆ. ಚೂರು ಬಂದ ಬೆಚ್ಚ ಪುಟ್ಟರೆ ಮಾತ್ರ ಐಟುಡು ಬೊಕ ಸ್ಲೋ ಸ್ಲೋ ಗ್ಯಾಸೇ ದೀಪಿನೇನ್. ಸ್ಲೋ ಗ್ಯಾಸ್ಡೇ ಉಂದೆನ್ ಕುಂದಾವೆ. ಉಂದು ಸರಿ ಬೆಯ್ಯೋಡತೆ, ಐಕೋಸ್ಕರ ಸ್ಲೋ ಗ್ಯಾಸೇ ದೀವೊಡಾಪುಂಡು. ಇತ್ತೆ ಗ್ಯಾಸ್ ಸ್ಲೋ ಉಂಡು. ಫಸ್ಟ್ ಡೇ ಒಂಜಿ ಮೂಜಿ ನಿಮಿಷದಾತ್ ಫಾಸ್ಟ್ ದೀದ್ ಕುಂದಾವೊಂದೇ ಇತ್ತೆ, ಕೈ ಬುಡ್ರೆ ಬಲ್ಲಿ ಮಾತ್ರ. ಬಣಲ್ದ ಅಡಿಟ್ ಅಡಿ ಪತ್ತುಂಡು ಬಂದ ಪೂರ, ಐಕೋಸ್ಕರ. ನೆಕ್ ಯಾನ್ ಬೇತೆ ದಾಲ ಪಾಡೊಂದಿಜ್ಜಿ. ದುಂಬು ಎಂಕಲೆ ಇಲ್ಲಡೆ ಎಂಚ ಮಲ್ತೊಂದಿತ್ತೆರ್ ಅವೇ ತರೋಟು ಯಾನ್ ನಿಕಲೆಗ್ಲ ಮಲ್ತ್ ತೋಜಾವೊಂದುಲ್ಲೆ. ಸ್ಪೆಷಲ್ ಆದ್ ಇತ್ತೆದ ಮಾಡರ್ನ್ ಟೈಪ್ ಕೆಲವು ಯಾನ್ ರೆಸಿಪಿಗ್ ಆ್ಯಡ್ ಮಲ್ಪುವೆ ಇತ್ತೆ ಮಲ್ಪುನ ಸ್ಟೈಲ್ ಆಂಡ ನೆಕ್ ಯಾನ್ ದಾಲ ಮಲ್ತೊಂದಿಜ್ಜಿ. ದುಂಬು ಎಂಕಲೆ ಇಲ್ಲಡೆ ಎಂಚ ಮಲ್ತೊಂದಿತ್ತೆರ್ ಎಂಕುಲು ಕಿನ್ಯ ಇಪ್ಪನಗ ಅವೇ ತರೋಟು ಮಲ್ತೊಂದುಲ್ಲೆ. ಇತ್ತೆ ನಿಕಲೆ ಅಂದಾಜು ಆವೊಂದು ಬರು ಬಂದ ಚೂರು ದಪ್ಪ ದಪ್ಪ ಆವೊಂದು ಬತ್ತುಂಡು. ಯಾನ್ ಜಾಸ್ತಿ ವೀಡಿಯೋ ಕಟ್ ಮಲ್ದಿಜ್ಜಿ ನಿಕಲೆಗ್ಲ ಅಂದಾಜು ಆವೊಡು ಪಂದ್ ವೀಡಿಯೋನ ಅಂಚನೆ ಒಂತೆ ಲೆಂತಿ ಆತುಂಡು ಇನಿತ ವೀಡಿಯೋ ಮಸ್ತ್ ಉದ್ದ ಆತುಂಡು. ಆಂಡಲ ತೊಂದರೆ ಇಜ್ಜಿ, ನಿಕಲೆಗ್ ಗೊತ್ತಿತ್ತುಂಡ ಸ್ಕಿಪ್ ಮಲ್ತೊಂದು ತೂವೊಲಿ, ಇಜ್ಜಿಂದಾಂಡ ಪೂರ ಅಗಲೆ ಏರ್ ಎಂಕ್ ರಿಕ್ವೆಸ್ಟ್ ಮಲ್ದೆರ್ ಅಗಲೆ ಡೀಟೇಲ್ ಆದ್ ವೀಡಿಯೋ ಎನ್ನ ಒಂಜಿ ಕೊರೊಡು ಅಂಚನೆ ಅಗಲೆ ಮಲ್ಪರೆ ಸರಿ ಆವೊಡು ಪಂದ್ ಯಾನ್ ಉದ್ದ ಮಲ್ದ್ ವೀಡಿಯೋ ಮಲ್ದೆ. ಇನಿ ಒಂತೆ ಜಾಸ್ತಿ ಜಾಸ್ತಿ ಉದ್ದ ಆತುಂಡು ವೀಡಿಯೋ. ತೂಲೆ ಬಂದ ಕುಂದೊಂದು ಬನ್ನಗ ಎಂಚ ಗಟ್ಟಿ ಆವೊಂದು ಬರ್ಪುಂಡು ಪಂದ್. ದುಂಬು ಎಂಕಲೆಗ್ ಮಲ್ಲ ತೊಂದುರುಡು ಅಲ್ಲ ಎನ್ನ ಅಣ್ಣಗ್ ಮಸ್ತ್ ಇಂಟ್ರೆಸ್ಟ್ ಇಂಚ ಬಂದ ಕುಂದಾವರೆಗ್. ಅವು ಆಯ್ ಬಂದ ಕುಂದಾವೊಂದಿತ್ತೆ ಅವು ಪೂರ ಎಂಕ್ ನೆನಪು ಬರ್ಪುಂಡು ಕಿನ್ನಿಪ್ಪನ ಎಂಕುಲ್ಲ ದಿಕ್ಕೆದ ಬಾಕಿಲ್ಡ್ ಬತ್ತುದು ಕುಲ್ಲುನು ಮಾತೆರೆಲ್ಲ ಜೋಕುಲು. ದುಂಬುದ ಒಂಜಿ ಮಜಾನೆ ಬೇತೆ ಇತ್ತುಂಡು. ಇತ್ತೆದ ಅವು ಇಂಟ್ರೆಸ್ಟ್ ಲ ಇಜ್ಜಿ ಅಂಚ ಬೊಕ ಆತ್ ಉಮೇದ್ಲ ಇಜ್ಜಿ. ಇಂಟ್ರೆಸ್ಟ್ ಉಮೇದ್ ಒಂಜಿ ಸೇಮೆ ಆಂಡ ಎರೆಗ್ಲ ಉಂದಿಜ್ಜಿ ತಿನೊಡು ಮಲ್ಪೊಡು ಪನ್ಪಿನ ಒಂಜಿ ದುಂಬುದ ಖುಷಿ ಬೇತೆನೆ ಇತ್ತುಂಡು. ಅವು ಪೂರ ಎನ್ನನಗ ಇತ್ತೆ ನನ ಅವು ನನದ ಜನ್ರೇಷನ್ಗ್ ಅವು ದಾಲ ತಿಕ್ಕುಲಕಲ ಇಜ್ಜಿ. ನಮನ ಏರ್ ತೂಲೆ ನೈಂಟಿಡ್ದು ದುಂಬು ಪುಟ್ಟುದೆರ್ ಅಕಲೆಗ್ ಮಾತೆರೆಗ್ಲ ಗೊತ್ತಿಪ್ಪು ಉಂದು ಎಂಚ ರೆಸಿಪಿ ಪೂರ ಮಲ್ತೊಂದಿತ್ತೆರ್. ಇತ್ತೆ ಒಂತೆ ಕಮ್ಮಿ ಕಮ್ಮಿ. ಉಂದು ಫಸ್ಟ್ ಆದ್ ಮಲ್ಪುನು ಕಾವೇರಿ ಸಂಕ್ರಾಂತಿಗ್ ಫಸ್ಟ್ ನಮನ ಇಲ್ಲಲೆಡ್ ಪೊಸಾರಿ ಮಲ್ತುದು. ದುಂಬು ಎಂಕಲೆಗ್ ಆ ಟೈಮುಡು ಮಧ್ಯಾಹ್ನ ದೆಂಬುಗು ಬೊಳಂತರಿ ಆವಡತೆ ನೆಕ್ ಅದ ಬೆನ್ನಿದ ಇಲ್ಲ್ ನಮನ ಚ ಆ ಟೈಮುಡು ಬೆಚ್ಚ ಬೆಚ್ಚ ಅವು ಜಾಲುಡು ಪಾಡ್ದಿಪ್ಪೆರ್ ಅರಿ ಉಂದೆನ್ ಬಾರ್ನ್ ಅವು ಬೆಚ್ಚ ಬೆಚ್ಚನು ಕೊನೊದು ಮಿಲ್ಲುಡು ಅರಿ ಮಲ್ತುದು ಕನರೆ ಇಪ್ಪುಂಡು. ಬೊಕ ಒಂತೆ ಚಪ್ಪೆ ಬೊಕ್ಕ ಅರಿ ಪೊಡಿ ಆಪುಂಡು ಅಂಚ ಪೂರ ಇತ್ತುಂಡು. ಎಂಕಲೆ ಮಿಲ್ಲುಗ್ ಮಧ್ಯಾಹ್ನ ದೆಂಬು ಕಡಪುಡೊಂದಿತ್ತೆರ್ ಪೊಸಾರಿ ಮಲ್ಪರೆಗ್. ಅವು ಮಲ್ತುದು ಕಂತುದು ಬೊಕ್ಕ ಕಾವೇರಿ ಸಂಕ್ರಾಂತಾನಿ ಫಸ್ಟ್ manni ಮಲ್ಪುನು. ಅವು ಪೂರ ಒಂಜಿ ದಿನ ನೆನಪು ಮಲ್ಪನಗ ಇತ್ತೆ ಒರ ಖುಷಿ ಆಪುಂಡು ಮಸ್ತ್ ಕಿನ್ನಿಪ್ಪನದ ದಿನ ಎನ್ನನಗ. ಮಸ್ತ್ ಜನ ನೆಟ್ಟ್ ಇನ್ನಿತ ಎನ್ನ ವ್ಯೂವರ್ಸ್ನಕುಲು ಇಪ್ಪೆರ್. ನಿಕಲ್ನ ನೆನಪುನ ಒಂಚೂರು ಕಮೆಂಟ್ ತೆರಿಪಾಲೆ. ತೂಲೆ ಇತ್ತೆ ದಪ್ಪ ಒಂದು ಬೈದುಂಡು. ಯಾನ್ ಬೇತೆನೆ ವಿಷಯ ಜಾಸ್ತಿ ಪಾತೆರಿ ಅಂದಿನ್ನೆ. ಆಂಡ ನಿಕಲೆ ಇಷ್ಟ ಆಂಡ ವಿಡಿಯೋ ಕಂಟಿನ್ಯೂ ತೂಲೆ, ಇಜ್ಜಿಂಡ ಸ್ಕಿಪ್ ಮಲ್ತ್ಲ ತೂವೊಲಿ. ಇಂಚ ಮಿಕ್ಸ್ ಮಲ್ತೊಂದೇ ಇಪ್ಪೊಡು. ಎಂಕಲೆ ಪಂಡತೆ ಯಾನ್ ತೊಂದುರುಡು ಮಸ್ತ್ ಅರಿ ಪಾಡುದು ತೊಂದುರುಡು ಕುಂದೊಂದಿತ್ತೆರ್. ಜೋಕುಲು ಪೂರ ಮಸ್ತ್ ಇತ್ತ, ಜಾಯಿಂಟ್ ಫ್ಯಾಮಿಲಿ ಇತ್ತುಂಡತೆ ಅಂಚಾದ್. ಐಡ್ದ್ ಬೊಕ್ಕ ಮಲ್ಲ ಒಂಜಿ ಉಂದೆಟ್ ಇತ್ತೆದ ಲೆಕ್ಕ ಪ್ಲೇಟ್ ಬಟ್ಟಲ್ಡತ್ತ್ ಎಂಕಲೆ ಪಾಡೊಂದಿತ್ತಿನಿ. ತಡ್ಪೆ ಇತ್ತುಂಡತೆ ತಡ್ಪೆಗ್ ಪಾಡ್ನು ದುಂಬು manni. ಏರ್ನಲ ಇಲ್ಲಡ ಅಂಚ ಮಲ್ತೊಂದಿತ್ತೆರ್ ಕಮೆಂಟೆಡ್ ಪನ್ಲೆ. ಐಡ್ ಬೊಕ್ಕ ಮರ್ಸಂದ ಇರೆ ಬಾರೆದಿರೆ ಪಾಡೊಂದಿತ್ತಿಜೆರ್. ಮರ್ಸನ್ ಪಂಡ ಉಂದೆತ ಮಲ್ಲ ಲೆಚ್ಚು ಲೆಚ್ಚು ಪನ್ಪೆರ್ ಕೆಲವೆರ್ ಐತ ಇರೆ ತೇವುದಿರೆ ಅಂಚನೆ ಮಲ್ಲ ಇರೆ ಅವು. ಆಯನ ಮೊರಾನಿ ಒರ ಐತ ಒಂಜಿ ರೆಸಿಪಿ ಶೇರ್ ಮಲ್ದೆ ನಿಕಲೆಗ್ ಡೈಲಿ ತೂಪರ್ಡ ಗೊತ್ತಾವು. ಒಂಚಿನ ಇರೆ ಅಂದ್ ನೆಕ್ಸ್ಟ್ ಡೇ ಪಂಡಲ್ ತೋಜಾವು ದಾಯೆ ಪಂಡ ಮೂಲು ಎಂಕಲ್ ಇಲ್ಲಡ್ ಇಜ್ಜವು. ಇಂಚ ತಟ್ಟೆಗ್ ಪಾಡ್ ತೂವೊಡು ಒರ ನಮ ಕುಂದಿನ ಬಂದ ಸರಿಯಾಂಡ ಅಂದ್. ಉಂದು ನಿಜವಾದ ಆತುಜಿ ಆಂಡ ಒರ ಒಂಚೂರು ಕುಂದನಗ ಅವು ಅಂಚಿಂಚಿ ಪಂದರೆ ಬಲ್ಲಿ ಜಾಸ್ತಿ ಅದು. ಅದಾಗ ಗೊತ್ತಾಪುಂಡು ಅವು ಕುಂದರೆ ರೆಡಿ ಆವೊಂದು ಬೈದುಂಡ ಪಂದ್. ಕುಂದಾಯಿನ ಬಂದ ಇಂಚ ತಟ್ಟೆಗ್ ಪಾಡ್ದು ತೂಯಿನಿ ಯಾನ್ ಮಸ್ತ್ ನನ್ನಲ ಕುಂದರೆ ಉಂಡು.
ಅಂಚ ಆ ಮರ್ಸಂದ ಇರೆ ತಡ್ಪೆಗ್ ಪಾಡ್ದು ಐಕ್ manni ಮೈತೊಂದಿತ್ತೆರ್. ಒಂಜಿ ಕಾಂಡೆ ಆನಗ ಒಂಜಿ ತುಂಡುಲ ಒರಿಯೊಂದಿತ್ತುಜಿ. ಮಸ್ತ್ ಕೆಲವರಿಗೆ ಸ್ವೀಟ್ ಮಸ್ತ್ ಇಷ್ಟ ಇಪ್ಪುಂಡು, ಪಕ್ಕ ಪಕ್ಕ ತಿಂದು ಐತ ಮಜಾನೆ ಬೇತೆ ಇತ್ತುಂಡು. ಇತ್ತೆದ ಕಾಲನೇ ಬೇತೆ ಆತಿಲಕ ಎಂಕ್ ಎನ್ನುಂಡು. ತೂಲೆ ಒಂದು ಎಂಚ ಆಂಡ್ ಪಂದ್ ಏತ್ ಗಟ್ಟಿ ಆವೊಂದು ಬತ್ತುಂಡು. ಆಂಡ ಯಾನ್ ಚಮಚೊಡು ನಿಕಲೆ ತೋಜಾವೆ ಅತ್ತ ಒಂಚೂರ್ಲ ಅಡಿ ಪತ್ತುದಿಜಿ. ಸ್ಲೋ ಗ್ಯಾಸ್ ಉಂಡು, ಟೈಮ್ ತಾಗುಂಡು ಮಸ್ತ್. ಎಂಕ್ ಸುಮಾರು ಒಂಜಿ ಅರ್ಧ ಮುಕ್ಕಾಲ್ ಗಂಟೆನೆ ಆವು, ಯಾನ್ ಟೈಮ್ ತೂಯಿಜಿ ಕರೆಕ್ಟ್ ಇಜ್ಜಿಂಡ ನಿಕಲೆ ಪನ್ಪೆ. ದಾಯೆ ಪಂಡ ನಿಕುಲ್ಲ ಮಲ್ಪನಗ ಒವ್ವು ಅಳತೆಗೆ ತೂಲೆ ಕುಂದೊಂದು ಬತ್ತೆ ಐಟ್ ಒಂಜಿ ಬಬಲ್ಸ್ ದ ಲೆಕ್ಕ ಗುಳ್ಳೆ ಗುಳ್ಳೆ ರಟ್ಟು ಉಂಡು ತೂಲೆ. ಅವು ಇತ್ತೆ ರೆಡಿ ರೆಡಿ ಆವೊಂದು ಬನ್ನಗ ರಟ್ಟುನ ಐಟ್ ಸುರು ಫಸ್ಟ್ ಅಂಚ ಆಪುಜಿ ಅವು. ಉಂದು ಇತ್ತೆ ಕುಂದೊಂದು ಇತ್ತಡಲ ಒಂಚೂರು ಅಂಚ ರಟ್ಟೊಂದು ಬರ್ಪುಂಡತ್ತೆ ಅವು ಒಂತೆ ಮಸ್ತ್ ರಟ್ಟೊಂದು ಬನ್ನ ಆನಗ ರೆಡಿ ಆತುಂಡುಂದ್ಲ ಅಂದಾಜಿ. ಆಂಡ ಕೈ ಬುಡಂದೆ ತಿರ್ಗೊಡು ತೂಲೆ ನಿಕ್ಲೆಗ್ ತೋಜಾವೊಂದುಲ್ಲೆ ಎಂಚ ರಟ್ಟುಂಡು ಪಂದ್. ಕೈ ಬುಡಂದೆ ತಿರ್ಗವೊಂದಿಪ್ಪುಲೆ, ಅವು ಒಂಜಿ ಮಿಸ್ ಮಲ್ಪೊಡ್ಚಿ. ಯಾನ್ ಇತ್ತೆ ಸ್ಲೋ ಗ್ಯಾಸ್ ಉಂಡು ಆಂಡ ಕೈ ಬುಡ್ಪುಜಿ, ನಿಕಲ್ ಜಸ್ಟ್ ತೋಜಾವೊಂದುಲ್ಲೆ. ಚಮಚೊಡುಂಡು ಅದೇ ತುಂಡು ತುಂಡಾದವು ಬೂರೊಡು, ಅದಗ manni ಸೆಟ್ ಆತುಂಡುಂದುಲ ಅರ್ಥ. ತೂಲೆ ಇಂಚನೆ ಮಿಕ್ಸ್ ಮಲ್ತೊಂದೇ ಇಪ್ಪುಲೆ, ಕೈ ಮಾತ್ರ ಬುಡೊಡ್ಚಿ. ಇತ್ತೆ ಯಾನ್ ನೆಕ್ಕ್ ಗೋಂಟು ತಾರಾಯಿ ಕಿನ್ಯ ಕಿನ್ಯ ಮಲ್ತ್ ಕಟ್ ಮಲ್ತ್ ಪಾಡೊಂದುಲ್ಲೆ. ಉಂದು ದಾಯೆಗಂದ್ ಗೊತ್ತುಜ್ಜಿ ಎಂಕ್, ಉಂದು ರುಚಿಕ್ಲ ಆದಿಪ್ಪು ಬೊಕ್ಕ ಗೋಂಟು ತಾರಾಯಿಡ್ ಒಂಚೂರು ಎಣ್ಣೆದ ಅಂಶ ಇಪ್ಪುಂಡು ತೂಲೆ. ಉಂದೆನ್ ಇತ್ತೆ ಒಂತೆ ಬೆಯ್ಯರೆ ಇಪ್ಪನ ಪಾಡೊಂದಿತ್ತೆರ್. ಪಂಡ ಐತ ಎಣ್ಣೆ ಬುಡ್ದು ಐಟ್ ಆ ಒಂಜಿ ಫ್ಲೇವರ್ ಬರಡ್ ಪಂದಂದ್ ಗೊತ್ತುಜ್ಜಿ. ಎಂಕಲ್ ಇಂಚ ಮಲ್ತೊಂದಿತ್ತೆರ್ ಎನ್ನ ಅಜ್ಜಿ ದುಂಬು ಮಲ್ಪೊಂದಿಪ್ಪನಗ manni ಮೈಪನಗ ಬೊಕ ಐಕ್ ಗೋಂಟು ತಾರಾಯಿ ಕಟ್ ಮಲ್ತ್ ಪಾಡುನು. ಯಾನ್ ನೆಯ್ಯಾಡ್ ಎಣ್ಣೆಡ್ ದಾಲ ಯೂಸ್ ಮಲ್ತಿಜಿ, ಉಂದು ತಾರಾಯಿಡ್ ಇತ್ತಿನನೇ ಎಣ್ಣೆದ ಅಂಶ ನೆಟ್ಟ್ ಬರು ವಿನಃ ಬೊಕ ಯಾನ್ ಚೂರ್ಲ ದಾಲ ಬಾರೆದಿರೆಕ್ಲ ಪೂಜಿತಿಜಿ, ದಾಲ ಪಾಡ್ದಿಜಿ. ಎಂಚ ಒಂಜಿ ಟ್ರೆಡಿಷನಲ್ ಟೈಪ್ ಮಲ್ಪುವೆರ್ ಅಂಚನೆ ಮಲ್ತೊಂದುಲ್ಲೆ ಯಾನ್. ಇತ್ತೆ ಗಟ್ಟಿ ಗಟ್ಟಿ ಆವೊಂದು ಬತ್ತುಂಡು, ರೆಡಿ ಆವೊಂದು ಬತ್ತುಂಡು. ಗ್ಯಾಸ್ ಆಫ್ ಮಲ್ತೆ ಯಾನ್. ಗ್ಯಾಸ್ ಆಫ್ ಮಲ್ತುದು ಅಲ್ಲೇ ಒಂದು ಬಟ್ಟಲ್ಗ್ ಸುರುಟು ಯಾನ್ ಪಾಡ್ ದೀದಿತ್ತೆ ಅವೆನ್ ಪಾಡುವೆ ಪೂರ. ನೆಟ್ ರಡ್ಡೆಟ್ ಪಾಡೊಡು ಅವು ಒಂಜೆಟ್ ಒಂಚೂರು ಜಾಸ್ತಿ ಆಪುಂಡು ಅಂದೆನ್ನುಂಡು ಎಂಕ್. ರಡ್ಡ್ ಬಟ್ಟಲ್ ಗೀರೆ ಪಾಡ್ದು ಸುರುಟೆ ದೀತೆ ಯಾನ್. manni ಪೂರ ಪಾಡ್ದು ಇಂಚ ಸೆಟ್ ಮಲ್ಪೊಡು. ಒಂತೆ ದಪ್ಪನೆ ಪಾಡೊಡು manni, ಮಸ್ತ್ ತೆಳು ಅರೆಗ್ಲ ಬಲ್ಲಿ. ನಿಕಲೆ ಯಾನ್ ಕಟ್ ಮಲ್ತಿನದ ತೋಜಾವೆ ಅದ ಗೊತ್ತಾಪುಂಡು ಎಂಚ ಬೊಯ್ದುಂಡು ಪಂದ್. ನೆಟ್ ನಡು ನಡುಟು ಗೋಂಟು ತಾರೆ ತಿಕ್ಕುಂಡು ಅವೇ ಬಾರಿ. ನಮನ ಇತ್ತೆ ಡ್ರೈ ಫ್ರೂಟ್ ಪಾಡು ಪೂರ ಪಾಡುಜನ ಅಂಚ ದುಂಬು ನಮಕ್ ಅಂಚಿನ ಭಾಗ್ಯ ಇತ್ತುಜಿ. ಅದಗ ಪೂರ ಉಂದು ಗೋಂಟು ತಾರಾಯಿ ಪಾಡ್ದು ಪೂರ ನಮಕ್ ಡ್ರೈ ಫ್ರೂಟ್ ದ ಟೇಸ್ಟ್ ಕೊರೊಂದಿತ್ತೆರ್.
ನಮ್ಮ ಹಿರಿಯರು ಮಲ್ದಿನ ತಿಂಡ್ರೆ ಪೂರ ಇತ್ತೆದಕ್ಲೆ ಎರೆಗ್ಲ ಗೊತ್ತಿಜ್ಜಿ. ಆಂಡ ಉಂದೆನ್ ಏರ್ಲ ಮದೆ ಪೊಡ್ಚಿ ಪಂದಲ ಯಾನ್ ಕುಡೋರ ನಿಕಲೆಗ್ ಒಂಜಿ ರಿಕ್ವೆಸ್ಟ್ ಯಾನ್ಲ ಮಲ್ತೊಂದುಲ್ಲೆ. ಅಂಚನೆ ರಡ್ಡ್ ಬಟ್ಟಲ್ಗ್ ಪಾಡ್ದಲೆ ಸೆಟ್ ಆವರೆಗ್ ದೀತೆ, ಒಂತೊಂತೆ ಸೆಟ್ ಆತುಂಡ ಆತೆ. ಎರೆಗ್ ಸ್ವೀಟ್ ಇಷ್ಟ ಆತೆ ಅಗಲೆ ಮಸ್ತ್ ಇಷ್ಟ ಆಪುಂಡು ಉಂದು. ಮಸ್ತ್ ಸಾಫ್ಟ್ ಸಾಫ್ಟ್ ಆದ್ ಒಂಜಿ ಹಲ್ವದ ಲೆಕ್ಕ ಆಪುಂಡು, ಏತ್ ಶೋಕ್ ಆಪುಂಡು ತೂಲೆ. ಕುಡೊಂಜಿ ಬಟ್ಟಲ್ಡ್ ಒಂತೆನೆ ಆಂಡ್. ಒಂಜೇ ಗ್ಲಾಸ್ ಅರಿಟ್ ಈತ್ ಆಂಡ್ manni. ದುಂಬು ಪೂರ ಒಂಜಿ ಅರ್ಧ ಸೇರ್ದಾತ್ ಪೂರ ಪಾಡೊಂದಿತ್ತೆರ್. ಉಂದು ಸೆಟ್ ಆಯಿ ಬೊಕ್ಕ ನಿಕಲ್ಗೆ ಇತ್ತೆ ಕಟ್ ಮಲ್ತ್ ತೋಜಾವೊಂದುಲ್ಲೆ ತೂಲೆ. ಯಾನ್ ಇರೆ ದೆರ್ತ್ ತೋಜಾವೆ. ಸೆಟ್ ಆತುಂಡ ಐತಾತಿಗೆ ಬುಡೊಂದು ಬರ್ಪುಂಡಲ್ಲ, ಬುಡೊಂದು ಬರೊಂದುಂಡು ಸೈಡ್ ಇತ್ತಿನ. ಇತ್ತೆ ಕಟ್ ಮಲ್ಪುಗ ಉಂದೆನ್. ಯಾನ್ ಅಂಚಾದ್ ಉಂದು ವಿಡಿಯೋ ನೀತ್ ಡೀಟೇಲ್ ಆದ್ ಬೊಕ್ಕ ಎನ್ನ ಒಂಚೂರು ಬಾಲ್ಯದ ನೆನಪುನ್ಲ ನಿಕಲ್ನೊಟ್ಟುಗು ಶೇರ್ ಮಲ್ತುದು ಒಂದು ವಿಡಿಯೋ ಇನಿತ ಮಲ್ದಿನಿ ಯಾನ್. ಅಂಚ ಮಸ್ತ್ ಜನಕ್ ನೆನಪಿಪ್ಪು ನಮ್ಮ ಬಾಲ್ಯದ ಪುರ ಪರ ಕಿನ್ನಿಪ್ಪನಗ ಪುರ ಏತ್ ಎಂಚ ಪುರ ನಮ್ಮ ಜೀವನ ಮಲ್ದ ಪನ್ಪಿನ. ಯಾನ್ಲ ಉಂದು ಫಸ್ಟ್ ಟೈಮ್ ಮಲ್ತಿನತೆ, ದಾಯೆಗ್ ಪಂಡ ಯಾನ್ ಹೆಚ್ಚಾದ್ ಉಂದು ಟ್ರೈ ಮಲ್ಪರೆ ಪೋತುಜಿ, ಮಸ್ತ್ ಬಂಗ ಉಂಡು ರಗಳೆ ಬೇಲೆ. ಆಂಡ ಇತ್ತೆ ಯಾನ್ ಅಮ್ಮಡ ಕೇಂದ್ ಎಂಚ ಮಲ್ಪುನು ಪಂದ್ ಯಾನ್ಲ ಟ್ರೈ ಮಲ್ತೆ. ಆಂಡ ಎನ್ನ ಸಕ್ಸಸ್ ಆಂಡ್. ಯಾನ್ ಆತೆ ಮೆಹನತ್ಲ ಬತ್ತೆ, ನಿಧಾನೊಡು ಮಲ್ತೆ. ತೂಲೆ ಈತ್ ದಪ್ಪ ಇಪ್ಪುಂಡು manni ಏಪಲ ಮಸ್ತ್ ಸಾಫ್ಟ್ ಆದ್ ಏತ್ ಶೋಕ್ ಆತುಂಡು ತೂಲೆ. ಇನಿತ ಎನ್ನ ಒಂಚೂರು ಮಲ್ಲ ವಿಡಿಯೋ, ಜಾಸ್ತಿ ಪಾತೆರ್ದಿನ ವಿಡಿಯೋ ನಿಕಲೆಗ್ ಇಷ್ಟ ಆದಿಪ್ಪುಂದೆನ್ನುವೆ. ಇಷ್ಟ ಆಂಡ ಒಂದೆನ್ ಮಸ್ತ್ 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 ಜನಕ್ಕೆ ಶೇರ್ ಮಲ್ಪುಲೆ, ಬೊಕ ಒಂಜಿ ಲೈಕ್ಲ ಮಲ್ಪುಲೆ, ಕಮೆಂಟ್ ಲ ಮಲ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ಲ ಮಲ್ಪುಲೆ.
ಯಾನ್ ನಿಗಲ್ಡ ಕುಡೊರ ರಿಕ್ವೆಸ್ಟ್ ಮಲ್ಪುವೆ, ನಿಗಲ್ನ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್.
ಮಾತೆರೆಗ್ಲ ವಿಡಿಯೋ ಆಯ್ನಾತ್ ಶೇರ್ ಮಲ್ಪುಲೆ. ಯಾನ್ ಜಾಸ್ತಿ ಅದು ಏಪಲ ನಿಕಲ್ಡ ಮಸ್ತ್ ವಿಡಿಯೋ ಶೇರ್ ಮಲ್ಪುಲೆ ಪನ್ಪುಜಿ. ದಾಯೆಗ್ ಪಂಡ ಉಂದು ರೆಸಿಪಿ ಪೂರ ನಮನ ಮಸ್ತ್ ಪಿರಾಕ್ದ ಪನ್ಪೆರ್ ತೂಲೆ, ದುಂಬುದ ಕಾಲದ ಅವು ಪೂರ ನನದಗಲೆಗ್ ನೆನಪೋರೆ ಬಲ್ಲಿ ಪಂದ್ ಯಾನ್ ನಿಗಲ್ಡ ರಿಕ್ವೆಸ್ಟ್ ಮಲ್ಪುನು. ಅಂಚನೆ ಉಂದೆನ್ ಆಯ್ನಾತ್ ಶೇರ್ಲ ಮಲ್ಪುಲೆ, ಬೊಕ ಎಂಕ್ ಸಪೋರ್ಟ್ಲ ಮಲ್ಪುಲೆ. ಕುಡೋರ ಪನೊಂದುಲ್ಲೆ, ಉಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ. Okay, bye.